ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ಖಾಯಂ ನೌಕರಿಯನ್ನ ಉದ್ದೇಶಪೂರ್ವಕವಾಗಿ ತಪ್ಪಿಸಲಾಗಿದೆ ಎಂದು ಆರೋಪಿಸಿ ಅತಿಥಿ ಶಿಕ್ಷಕರೊಬ್ಬರು ಶಾಲೆ ಎದುರೇ ರಾತ್ರಿ ಪ್ರತಿಭಟನೆಗೆ ಕುಳಿತು ಆಕ್ರೋಶ ಹೊರಹಾಕಿರುವ ಘಟನೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಊರುಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ನಡೆದಿದೆ. ಇಲ್ಲಿನ ಶ್ರೀ ಕೊಂಡದ ರಾಮಯ್ಯ ಸ್ವಾಮಿ ಅನುದಾನಿತ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಳೆದ 3 ವರ್ಷದಿಂದ ಸುಮಿತ್ರಾ ಎನ್ನುವವರು ಗಣಿತ ವಿಷಯದ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದಾರೆ. ನಿತ್ಯ ಬೆಂಗಳೂರಿನ ಕೆಆರ್ಪುರಂನಿಂದ ಬಸ್ನಲ್ಲಿ ಪ್ರಯಾಣಿಸಿಕೊಂಡು ಮಕ್ಕಳಿಗೆ ಪಾಠ ಮಾಡಿ ಹೋಗುತ್ತಿದ್ರು. ಸಣ್ಣಪುಟ್ಟ ವಿಚಾರವಾಗಿಯೇ ಶಾಲೆಯ ಅಧ್ಯಕ್ಷ, ಮುಖ್ಯ ಶಿಕ್ಷಕರು ತಗಾದೆ ತೆಗೆಯುತ್ತಿದ್ರು. ನಾನು ಕೆಲಸ ಮಾಡುವ ವೇಳೆಯಲ್ಲಿ ಮತ್ತೊಬ್ಬರನ್ನ ಖಾಯಂ ನೌಕರರ ಹುದ್ದೆಗೆ ಸೇರಿಸಿಕೊಂಡಿದ್ದಾರೆ. ನಾನು ಕೆಲ ದಿನಗಳು ಗೈರಾಗಿದ್ದ ವಿಚಾರ ಮುಂದಿಟ್ಟು ನೋಟಿಸ್ ನೀಡಿದೆ. ತಮಗೆ ಬೇಕಾದ ಶಿಕ್ಷಕರನ್ನ ಖಾಯಂ ನೌಕರಿಗೆ ಶಿಫಾರಸು ಮಾಡಿದ್ದಾರೆ ಎಂದು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಹಾಗೂ ಮುಖ್ಯ ಶಿಕ್ಷಕರೇ ಇದಕ್ಕೆಲ್ಲ ಕಾರಣರೆಂದು ಅತಿಥಿ ಶಿಕ್ಷಕಿ ಸುಮಿತ್ರಾ ಆರೋಪಿಸಿದ್ದಾರೆ. ದುರುದ್ದೇಶಪೂರ್ವಕವಾಗಿ ಕೈಗೊಂಡ ನಿರ್ಧಾರವನ್ನ ವಾಪಸ್ ಪಡೆದು ಅರ್ಹತೆ ಇರುವ ತಮಗೆ ಖಾಯಂ ಶಿಕ್ಷಕಿ ಉದ್ಯೋಗ ನೀಡುವಂತೆ ಸುಮಿತ್ರಾ ಅವರು ಒತ್ತಾಯಿಸಿದ್ದಾರೆ.
ಅಂತ ಸರ್, ನಮ್ದು ಇದೇ ಊರು ಸರ್. ನಮ್ಮದು ಇದು ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲೆ ಅನ್ನೋದು ಅನುದಾನಿತ ಶಾಲೆ. ಸೊ ನಾನು ಇಲ್ಲಿ ವೇಕೆನ್ಸಿ ಇತ್ತನ್ಬಿಟ್ಟು ನಾನು ಕೆಲಸಕ್ಕೆ ಬಂದೆ ಇಲ್ಲಿಗೆ. ನಾನು ಅವ್ರ ಬಾಂಡ್ ಪ್ರಕಾರ ನಾನು ಎಲ್ಲನೂ ನಡ್ಕೊಂಡಿದ್ದೀನಿ. ಅವ್ರು ಕೊಟ್ಟರು ಅವತ್ತು ಬಾಂಡ್ ಪ್ರಕಾರ ನಡ್ಕೊಂಡಿದ್ದೀನಿ. ಸೊ 2 ಇಯರ್ಸ್ ನನ್ನ ಹತ್ರ ಅವತ್ತು ಏನು ನಾನು ಲೇಟಾಗಿ ಬಂದೇನು ಏನು ಮಾತಾಡಿಲ್ಲ ಸರ್. 2 ಇಯರ್ಸ್ ಆದಮೇಲೆ ಲೇಟರ್ ಆನ್ ನನಗೆ ಮಾನಸಿಕವಾಗಿ ಟಾರ್ಚರ್ ಕೊಟ್ಟು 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 ನನ್ನನ್ನು ಓಡಿಸೋದ್ರಲ್ಲಿ ನೋಡ್ತಾ ಇದ್ರು ಸರ್. ಈಗ ನಾನು ಏನಾದರೂ ಮಾತಾಡೋಕೆ ಹೋದರೆ ನನ್ನ ಮೇಲೇ ಬ್ಲೇಮ್ ಮಾಡೋದು. ಸೊ ಒಬ್ಬರು ನನಗೆ HM ಇಲ್ಲಿ ನಾನು 5 ನಿಮಿಷ ಲೇಟಾಗಿ ಬಂದರೆ ಎಗರೋದು, ಮಾತಾಡ್ತಾನೆ ಇರಲಿಲ್ಲ. ಇವ್ರ ಕಡೆಯಿಂದ ಯಾವುದೇ ಒಂದು ನೋಟಿಸ್ ಆಗಲಿ ಒಂದು ಏನೂ ಆಗಲಿ ನನಗೆ ಬಂದಿಲ್ಲ. ಸೊ ನಾನು ಬರೋಣ ಅಂತಾನೆ ಇದ್ದೆ, ನಾನು ಪಾಠ ಮಾಡಿಬಿಟ್ಟು ಹೋಗೋಣ ಅಂತಾನೆ ಇದ್ದಿದ್ದು. ಸೊ ನನ್ಗೆ ಇವಾಗ ಮಾಡ್ಕೊಡ್ತೀನಿ ಅನ್ನೋದನ್ನು ನನ್ನ ನಂಬಿಕೆ ಬರಿಲ್ಲ, ಇವರು ಪರ್ಮನೆಂಟ್ ಮಾಡ್ಕೊಡ್ತೀನಿ ಅಂತನೂ. ಸೊ ನಾನು ಯಾವ ಇದರಿಂದ ಮಾಡಬೇಕು ಅಂತಾನೆ ಗೊತ್ತಾಗಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೋಗ್ಬಿಟ್ಟೆ ಸರ್ ನನ್ನ ಮನೆಯಲ್ಲಿ. ಇವರು ಫೋನ್ ಮೇಲೆ ಒಂದು ಫೋನು ಮಾಡಿಲ್ಲ ಯಾರು ನನಗೆ. ಏನು ಅಂಥದ್ದೇನಿಲ್ಲ ನಮಗೆ.
ಹ್ಞೂ.
ನಾವು ಚೆನ್ನಾಗಿ ಫಸ್ಟ್ ಬಂದಾಗ ಸುಮ್ಮನೆ ನಾವೆಲ್ಲ ಕೋಪರೇಟಿವ್ ಆಗಿರ್ತೀನಮ್ಮ ಅಂತ ಹೇಳ್ದವರು ಮತ್ತೆ ಲೇಟರ್ ನನಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಸರ್ ಅವರು.
ಕಾರಣ ಏನು?
ಕಾರಣ ಯಾರೋ ಮೈಂಡಲ್ಲಿ ಯಾರೋ ಬೇರೆಯವ್ರು ಇರ್ಬೋದು ಸರ್. ಅದಕ್ಕೆ
ಹ್ಞೂ.
ಇವಾಗ ಅವರನ್ನೇ ತಗೊಂಡಿದ್ದಾರೆ, ಇರುವಂಥವ್ರನ್ನೇ ತಗೊಂಡಿದ್ದಾರೆ ಸರ್.
ಹ್ಞೂ.
ನಾನು ಲೇಟಾಗಿ ಬರ್ತೀನಿ ಅನ್ನೋದು, ನಾನು ಬರಬೇಕಾದ್ರೆ ನಾನು ಇಲ್ಲಿ ಪಾಠ ಮಾಡ್ತಾ ಇರ್ತೀನಿ ಅನ್ಕೊಳ್ಳಿ, ಬೇರೆ ನಾನು ಇದ್ರೂ ಬೇರೆಯವ್ರನ್ನ ಕರ್ಸೋದು, ಪಾಠ ಮಾಡೋದು, ಮತ್ತೆ ಇವ್ರೇನು ಮಾಡಿಲ್ಲ ಅವರೇ ಮಾಡಿದ್ದಾರೆ ಮ್ಯಾಥ್ಸು ಅನ್ನೋದು. ನಾನು ವರ್ಷ ಎಲ್ಲ ಮಾಡಿದ್ರೇನು ಒಂದ್ ದಿವಸ ಯಾರಾದ್ರೂ ಬಂದು ಮಾಡಿಬಿಟ್ರೆ ಅವ್ರ ಹೆಸ್ರು ಹೇಳೋದು, ಅಯ್ಯಮ್ಮ ಏನು ಇಲ್ಲ ಇಲ್ಲಿ ಅಂತ ಮಾತಾಡೋದು, ಈ ಥರ ಎಲ್ಲ ಮಾತಾಡೋದು ಸರ್ ಇಲ್ಲಿರುವಂಥ ಸ್ಟಾಫು. ಈಗ ನನಗೆ ಇವಾಗ ಅವ್ರ ಇಂಟೆನ್ಷನ್ ಆಗಿ ಅವರು ಬೇರೆಯವ್ರನ್ನ ತಗೊಂಡ್ಬೇಕು ಅಂತ ಫಸ್ಟ್ ಪ್ರೀ ಪ್ಲಾನಲ್ಲಿ ಇದ್ರು ಸರ್. ಅದೇ ಅವ್ರ ಸಮಸ್ಯೆಗಳೇನಿತ್ತೋ ಅದನ್ನ ಬಗೆಹರಿಸ್ಕೊಂಡು ನನಗೆ ಲೇಟ್ ಆನ್ ಕೊಡೋಕೆ ಟಾರ್ಚರ್ ಮಾಡಿದ್ದಾರೆ. ಈಗ ನನಗೆ ಕೊಟ್ಟು ನನಗೆ ಇಲ್ಲಿ ಬ್ಯಾಡ್ ನೇಮ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ಸರ್. ಈಗ ನಂದೇ ಊರಿದು, ನನ್ನ ಹೆಸರನ್ನ ಬ್ಯಾಡಾಗಿ ಕ್ರಿಯೇಟ್ ಮಾಡಿದ್ದಾರೆ. ಇನ್ನೊಂದು ನನಗೂ ಮಾನಸಿಕ ಹಿಂಸೆಯಿಂದ ನನ್ಗೆ ಬೇರೆ ಅನಾರೋಗ್ಯ ಕೂಡ ಬಂದ್ಬಿಟ್ಟಿದೆ, ಜಾಸ್ತಿನೇ BP sugar ಎಲ್ಲ ಬಂದ್ಬಿಟ್ಟಿದೆ. ಇವಾಗ ಇವರು ಫಸ್ಟೇ ಹೇಳಿದ್ರು ನನಗೆ ಒಂದು 3 ಲಕ್ಷ 3.5 ಲಕ್ಷ ಮಿಗಿಲ್ತಾ ಇತ್ತಲ್ವ ಸರ್, ಬಸ್ ಫೇರೆಲ್ಲ ನನಗೆ ಮಿಗ್ತಾ ಇತ್ತು. ಇವರು ಕೊಡ್ತೀನಿ ಅಂತ ಆಸೆ ಹುಟ್ಟಿಸಿ ನನಗೆ ಈ ಥರ ನಂಬಿಕೆ ದ್ರೋಹ ಮಾಡ್ಬೋದಾ ಸರ್? ಈಗ ಅವ್ರನ್ನ ತಗೋಬೇಕಂತ ಅವ್ರು ಮುಂಚೆನೇ ಹೇಳಿದರೆ ನನಗೆ ಲೈಫ್, ನನಗೆ ಟೈಮು ಮನಿ ಎರಡೂ ಸೇವ್ ಆಗ್ತಾ ಇತ್ತಲ್ವ ಸರ್?
ಸೊ ಅಂದ್ರಲ್ಲಿ ಹುಡುಗರಿಗೆ ಒಳ್ಳೆ ಟೀಚಿಂಗು, ಒಳ್ಳೆ ಇದು ನಾಲೆಜ್ ಬರುತ್ತೆ ಅಂದರೆ ನನ್ಗೆ ಕಳ್ಸೋದಕ್ಕೆ ರೆಡಿ ಇದೆ ನಮ್ಮ ಅಕ್ಕಗೆ. ಸೊ ನಮ್ಮ ಭಾವ ಅವ್ರದ್ದು ಡಿಸ್ಕಸ್ ಮಾಡಿದೆ ಇದ್ರ ಬಗ್ಗೆ. ಸೊ ಅವ್ರು ಹೇಳಿದ್ರೆ ಆಯ್ತು ಕಳಿಸು, ನೀನು ಮನೇಲಿ ಇದೇನು ಮಾಡ್ಬೇಕಂತ ಇವ್ರು ಬಂದು ಹೋಗ್ತಾಯಿದ್ರು. ಸೊ ನಮ್ಮ ಅಕ್ಕಗೆ ಮಗು ಆಗಿ 3 ಮಂತ್ಸ್ ಆಗಿತ್ತಷ್ಟೇ, ಹಾಗೆ ಬರ್ತಾಯಿದ್ರು. ಬರ್ತಾ ಇರ್ಬೇಕಾದ್ರೆ 3 ಮಂತ್ಸಿಂದ 2 ಇಯರ್ಸಿಂದ ನನಗೆ ಯಾವುದೇ ಫೋನ್ ಬಂದಿಲ್ಲ. ಏನೋ ಪ್ರೆಸಿಡೆಂಟು ಆಗಲಿ ಮಾಡಿಲ್ಲ, ಸೆಕ್ರೆಟ್ರಿ ಆಗಲಿ ಮಾಡಿಲ್ಲ, ಸೆಕ್ರೆಟ್ರಿ ಇನ್ನೊಬ್ಬ ಮೆಂಬರ್ಸ್ ಆಗಲಿ ಮಾಡಿಲ್ಲ. ನಟರಾಜಪ್ಪ ಅನ್ನೋರು ಅಪ್ಡೇಟ್ ಮಾಡ್ತಾ ಇದ್ರು, ನಿಮ್ಮ ಅಕ್ಕ ಈ ಥರ ಬರ್ತಾ ಇದ್ದಾರೆ, ಈ ಥರ ಇದ್ದಾರೆ, ನಿಮ್ಮ ಅಕ್ಕಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ ಇಲ್ಲಿ ಅಂತ. ಸೊ ಇಲ್ಲಿ ಏನು ಟಾರ್ಚರ್ ಅಂದರೆ, ಇಲ್ಲಿ ಹೆಡ್ ಮಾಸ್ಟ್ರೇ ಒಂದು ಟಾರ್ಚರು. ಅವರು ಹಿಂದಿ ಟೀಚರ್, ಹಿಂದಿಯಲ್ಲಿ ಅ ಆ ಇ ಕೂಡ ಬರಲ್ಲ ಅವ್ರಿಗೆ. ನಾನು ಓಪನ್ ಸ್ಟೇಟ್ಮೆಂಟ್ ಹೇಳ್ತೀನಿ ಸರ್, ಬೇಕಿದ್ರೆ ಅವ್ರನ್ನ ಕರೀರಿ ಇವಾಗ ಇಲ್ಲಿ, ನಾನು ನನ್ನ ಹೆಸರು ಬರೀತೀನಿ, ಅವ್ರಿಗೂ ಅವ್ರ ಹೆಸರು ಬರೆಯೋಕ್ಕೆ ಬರಲ್ಲ. ಈ ಸ್ಕೂಲ್ ಹೆಸರು ಬರೆಯೋಕೆ ಹೇಳಿ ಸರ್ ಹಿಂದಿಯಲ್ಲಿ ನೋಡೋಣ, ಬರಲ್ಲ ಸರ್ ಅವ್ರಿಗೆ. ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ ನಾನಿಲ್ಲಿ. ಪ್ರೆಸಿಡೆಂಟು ಯಾವಾಗ ಫೋನ್ ಮಾಡೋನು ಫೋನ್ ತೆಗಿಯಲ್ಲ. ಏನಕ್ಕೆ ತೆಗಿಯಲ್ಲ ಅಂದರೆ 2 ಇಯರ್ಸು ಚೆನ್ನಾಗಿತ್ತು, ಒಂದು ವರ್ಷ ಯಾಕೆ ಸರ್ ಚೆನ್ನಾಗಿಲ್ಲ? ಇದೆಲ್ಲ ಮಾನಸಿಕ ಒಬ್ಬ ಹೆಣ್ಮಗುವಾಗಿ ನಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಷ್ಟೇ. ಅಂತ ಅಂತ ಶಬ್ದಗಳು ಮಾತಾಡಿದ್ದಾರೆ, ಅಂತ ಅಂತ ಮಾತುಗಳು ಮಾತಾಡಿದ್ದಾರೆ, ಅಂತ ಅಂತ ಹಿಂಸೆ ಕೊಟ್ಟಿದ್ದಾರೆ. ಒಬ್ಬ ಟೀಚರ್ ಹತ್ರ ಇನ್ನೊಬ್ಬ ಟೀಚರ್ ಮಾತಾಡ್ಬಾರ್ದಾ ಸರ್? ಯಾಕೆ ಮಾತಾಡ್ಬಾರ್ದು ಒಬ್ಬ ಟೀಚರ್ ಹತ್ರ ಇನ್ನೊಬ್ಬ ಟೀಚರು? ನಾನು B.Ed ಮಾಡಿದ್ದೀನಿ, ನಾನು MSc ಮಾಡಿದ್ದೀನಿ, ನಾನು MBA ಮಾಡಿದ್ದೀನಿ. ಹಂಗಂತ ಬೇರೆ ಬೇರೆ ಕೊಲೀಗ್ ಹತ್ರ ಮಾತಾಡ್ಬಂತ ಯಾರು ಹೇಳ್ತಾರಾ? ಯಾರು ಹೇಳಲ್ಲ ಸರ್. ಎಲ್ಲ ಕೊಲೀಗ್ ಹತ್ರ ಮಾತಾಡಿದ್ರೆ ನಮ್ಗೆ ನಾಲೆಜ್ ಬರುತ್ತೆ ಸರ್. ಮತ್ತೆ ಇನ್ನು ಟೀಚರ್ ಕ್ಲಾಸಲ್ಲಿ ಇರಬೇಕಾದ್ರೆ ಸುಮ್ಮನೆ ಹೋಗಿ ಡಿಸ್ಟರ್ಬ್ ಮಾಡೋದು, ಡಿಸ್ಟರ್ಬ್ ಮಾಡೋದಲ್ಲದೆ HM 5 minutes late ಆದರೆ ಅದೇ ಒಂಥರ ಮಾನಸಿಕವಾಗಿ ಹಿಂಸೆ ಕೊಡೋದು. ನೀ ಲೇಟಾಗಿ ಬರ್ತೀಯಾ, ಅದು ಮಾಡ್ತೀಯಾ, ಇದು ಮಾಡ್ತೀಯಾ. ಹುಡುಗರನ್ನ ಟೀಚ್ ಮಾಡಬಾರ್ದು ಅವ್ರಿಗೆ. ಯಾವಾಗಲೂ ಕಸ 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 ತೆಗಿಯೋದು, ಬಂಡೆ ಒರೆಯೋದು, ಇದೇ ಕೆಲಸ ಮಾಡೋದು. ಮತ್ತು ಅವರು ಮತ್ತು ಇನ್ನೊಬ್ಬ ಇನ್ನು ಇಂಗ್ಲೀಷ್ ಟೀಚರು ಮಂಜುನಾಥ್ ಅಂತ, ಅವರು ಹಿಂದೆ ಆಚೆ ಕೂತ್ಕೊಂಡು ಯಾವಾಗಲೂ ಹರಟೆ ಹೊಡೆಯೋದು. ಆ ವಿಡಿಯೋ ಸಮೇತ ನಾನು ಅದರ ಸರ್ ಪ್ರೂಫ್ ಕೊಡ್ತೀನಿ ನಿಮಗೆ, ಯಾವ ಥರ ಹರಟೆ ಹೊಡಿತಿದಾರೆ ಅಂತ. ನಮ್ಮ ಅಕ್ಕನಿಗೆ ಯಾವ ಥರ ಹಿಂಸೆ ಕೊಟ್ಟಿದ್ದಾರೆ, ಬೆಳಿಗ್ಗಿಂದ ಮನೆಗೆ ಬಂದಿಲ್ಲ, ಬೆಳಿಗ್ಗಿಂದ ಇಲ್ಲಿ ಏನಾಗಿದ್ದಾರೆ ಅಂತ ಗೊತ್ತಿಲ್ಲ. ಇದುವರೆಗೆ ನೋಡಿ ನಮ್ಮ ಅಕ್ಕನ ಆಚೆ ತಳ್ಳಿ ಗೇಟ್ ಬಾಗ್ಲಾಕಿದ್ದಾರೆ. ಸೆಕ್ರೆಟರಿ ಮಗ ಬಂದು ಅಲ್ಲೇ ಮಾಡಿದ್ದಾನೆ. ಇದು ಯಾವ ನ್ಯಾಯ ಸರ್? ಸೆಕ್ರೆಟರಿ ಮಗ ಯಾರು ಸರ್? ಸೆಕ್ರೆಟರಿ ಬಂದು ಅಲ್ಲೇ ಮಾಡಲಿ, ನಾನು ಒಪ್ಕೊಂತೀನಿ, ನೀನು ಮಾಡ್ತಾ ಇಲ್ಲಮ್ಮ, ನೀನು ಮಾಡ್ತಾ ತಪ್ಪಮ್ಮ ಅಂತ. ಸೆಕ್ರೆಟರಿ ಮಗ ಯಾರು ಸರ್ ಹೊಡೆಯೋದಕ್ಕೆ? ಅವ್ರು ಯಾಕೆ ಹೊಡಿಬೇಕು ನಮ್ಮ ಸೆಕ್ರೆಟರಿ ಮಗ ಬಂದಿಲ್ಲಿ?
ಕಂಪ್ಲೇಂಟ್ ಕೊಟ್ರಾ ಸರ್? ಕಂಪ್ಲೇಂಟ್.
ಕ್ಲಾರಿಟಿ ಬೇಕು. ಸೊ ಆಸ್ ಎ ನಾನು ಅವ್ರ ಬ್ರದರ್ ಆಗಿ ನನ್ನ ಹತ್ರ ಮಾತಾಡಿರೋ ಪ್ರೆಸಿಡೆಂಟು ಕಳಿಸಿ ಕೆಲಸಕ್ಕೆ ಅಂತ, ಅವ್ರು ನನಗೆ ಒಂದು ವಿಷಯ ಹೇಳಬೇಕಾಗಿತ್ತು, ನೀನು ನಿಮ್ಮ ಅಕ್ಕ ಈ ಥರ ತಪ್ಪು ಮಾಡ್ತಿದ್ದೀರಪ್ಪ, ನಿಮ್ಮ ಅಕ್ಕ ಈ ಥರ ಮಾಡ್ತಿದ್ದಾರೆ, ಟೀಚಿಂಗ್ ಮಾಡ್ತಿಲ್ಲ ಅಂತ ಹೇಳಬೇಕು. ಸೊ ಟೀಚರ್ಸ್ಗೆ ಟೀಚ್ ಮಾಡೋ ಅಂಥ ಟೀಚರ್ನ ಇವ್ರು ತಗೊಂಡೋಗ್ಬಿಟ್ಟು ಯಾವ ಮೂಲೆ ಹಾಕಿದಾರಂತ ಈಗಾದರೂ ಟೀಚರ್ಸು ಸ್ವಲ್ಪ ತಿಳ್ಕೊಳ್ಳಿ. ಒಬ್ಬ B.Edಗೆ ಟೀಚಿಂಗ್ ಮಾಡೋವಂಥ ಟೀಚರು ಸರ್ ಇವರು. ಅಂಥ ಟೀಚರ್ನ ಹೈಸ್ಕೂಲ್ ಮಕ್ಕಳಿಗೆ ಟೀಚ್ ಮಾಡೋಕ್ಕೆ ಕಳಿಸಿದ್ರೆ ಇವ್ರು ಯಾವ ಥರ ಉಪಯೋಗಿಸ್ಕೋಬೇಕು ಸರ್ ಅವ್ರಿಗೆ?